ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ sakkarayapatna. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಒಳ್ಳೆಯದೊಂದು ಕಮೆಂಟ್ ಹಾಕಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಪಕ್ಕದಲ್ಲೆಲ್ಲ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡಿ. ನಾನಿವತ್ತು ಏನತ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ ಅಂದರೆ, ದಪ್ಪ ಇದ್ದೀರಾ, ದಪ್ಪ ಇದ್ದರೆ ಹೇಗೆ ಸಣ್ಣ ಆಗೋದು, ಅದು ಈಸಿಯಾಗಿ ಹೇಗೆ ಸಣ್ಣ ಆಗೋದು. ಈಸಿಯಾಗಿ ಅಂತಂದರೆ, ಬಟ್ ನಾವು ಏನು ಡಯಟ್ ಮಾಡೋದು ಬೇಡ, ಅದು ತಿನ್ನೋದಿಲ್ಲ, ಇದು ತಿನ್ನೋದಿಲ್ಲ, ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಜಂಕ್ಸ್ ಫುಡ್ ತಿನ್ನಬೇಡಿ, ಆ ಥರ ಈ ಥರ ಏನೂ ಇಲ್ಲ. ಎಲ್ಲದು ತಿನ್ನಿ, ಏನಾಗಲ್ಲ. ಇರೋದಿನ್ನೆಷ್ಟು ದಿನ ಇರ್ತೀವಿ <laughs> ಅಲ್ವಾ? ಈಗಿನ ಫುಡ್ಡಲ್ಲಿ ಏನೂ ಅಷ್ಟು ಶಕ್ತಿನೂ ಇರಲ್ಲ, ಏನೂ ಇಲ್ಲ. ಒಟ್ಟು ತಿನ್ನಬೇಕು, ತಿಂದು ಜೀವನ ಮಾಡಬೇಕು, ಜೀವನ ಮಾಡಬೇಕು, ಅದು ಅಷ್ಟೇ ಆಗಿರೋದು. ಎಷ್ಟು ದುಡ್ಡಿದ್ರೇನು, ಎಷ್ಟು ಕೋಟಿ ಕೊಟ್ಟಿದ್ರೇನು, ಏನಿದ್ರೇನು, ಏನು ಬರಲ್ಲ. ಆರೋಗ್ಯ ಒಂದು ಚೆನ್ನಾಗಿಟ್ಟಿರಬೇಕು ನಾವು. ನಮ್ದು ಅಷ್ಟೇ, ನಂದು ಅಷ್ಟೇ, ಬೇರೆ ಏನಿಲ್ಲ. ಬಟ್ ಏನಂತಂದರೆ ಯಾವ ಥರ ಇಟ್ಕೋಬೇಕು, ಯಾವ ಥರ ನಾವು ಆರೋಗ್ಯನ ತುಂಬ ಚೆನ್ನಾಗಿ ಇಟ್ಕೋಬೇಕು, ಹೇಗೆ ಸಣ್ಣ ಆಗಬೇಕು, ಈಸಿಯಾಗಿ ಹೇಗೆ ಸಣ್ಣ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಹೇಗೆ ಸಣ್ಣ ಆಗಬೇಕು, ನಾವು ಊಟ ಮಾಡೋದನ್ನು ಬಿಡಬೇಕಾ ಅಥವಾ ಸ್ನ್ಯಾಕ್ಸ್ ಐಟಮ್ ತಿನ್ನೋದನ್ನು ಬಿಡಬೇಕಾ, ಬೇರೆ ಏನು ಮನೇಲಿ ಏನಾದ್ರು ಎಣ್ಣೆ ಐಟಮ್ ಅಂದರೆ ಬೋಂಡ, ನಾನ್ ವೆಜ್ ಬೋಂಡ ತಿನ್ನೋದು ಅಥವಾ ನಾನ್ ವೆಜ್ ತಿನ್ನೋದು ಆ ಥರ ಬಿಡಬೇಕಾ? ಆ ಥರ ಏನಿಲ್ಲ, ಎಲ್ಲ ಅದನ್ನು ತಿನ್ನಿ, ಏನಾಗಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಅದರಿಂದ ಅದು ಬಿಡೋದು ಇದು ಬಿಡೋದು ಆ ಥರ ನಾವು ಅಷ್ಟೇ ಮಾಡ್ಕೊಳ್ಳೋದು. ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರ್ತೀವಿ, ಅಯ್ಯೋ ಅದು ಬಿಟ್ಟರೆ ಕಡಿಮೆ ಆಗ್ತೀವಿ, ಇದು ಬಿಟ್ಟರೆ ಕಡಿಮೆ ಆಗ್ತೀವಿ, ಅವ್ರು ಹೇಳಿದ್ರು ಈ ಥರ ಮಾಡಿದ್ರೆ ಕಡಿಮೆ ಆಗ್ತೀವಿ. ಏನಿಲ್ಲ ರೀ, ಆರಾಮಾಗಿ ಎದ್ದು ಬೆಳಗ್ಗೆ ಎದ್ದು ವಾಕ್ ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು. ಮನೆ ಹತ್ರ ಇದ್ದರೆ ಹೊರಗಡೆ ಹೋಗೋಕ್ಕಾಗಿಲ್ಲ, ನಮಗೆ ಕೆಲಸ ಇರುತ್ತೆ, ಮಕ್ಕಳದ್ದು ಬೆಳಗ್ಗೆ ಅದು ಇದು ಟೆನ್ಷನ್ ಇರುತ್ತೆ. ಮನೆ ಹತ್ರ ಎಷ್ಟಾಗುತ್ತೋ ಅಷ್ಟು ವಾಕ್ ಮಾಡ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ ಬೆಳಗ್ಗೆ ಸಂಜೆ ಯಾವಾಗಾದರೂ. ಅದಕ್ಕಿಂತ ಮೇಯ್ನಾಗಿ ಒಂದು ಗ್ಲಾಸ್ ನೀರಿಂದ ಹೇಗೆ ನಾವು ಸಣ್ಣ ಆಗೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹೇಗೆ ಸಣ್ಣ ಆಗೋದು ನಾವು ಒಂದು ಗ್ಲಾಸ್ ನೀರಿಂದ ಅಂತಂದರೆ, ನಾನಿಲ್ಲಿ ಈ ಥರ ಒಂದು ಗ್ಲಾಸ್ ನೀರು, ಒಂದು ಕಾಲು ಲೀಟ್ರ್ ಹಿಡಿಯುತ್ತೆ ಇದು. ಕಾಲು ಲೀಟ್ರ್ ನೀರು ಗ್ಲಾಸ್ನ ತೊಗೊಂಡು ನಾವು ಹೇಗೆ ಕಡಿಮೆ ಆಗೋದು, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಗ್ಲಾಸ್ನ ನೀರು ಕುಡಿಯೋಣ. ಅಂದರೆ ನೀರು ಕುಡಿಬೇಕು, ಬಿಸಿ ನೀರು. ನಮಗೆ ಎಷ್ಟು ಬಿಸಿ ಆಗುತ್ತೋ ಅಷ್ಟು ಬಿಸಿ ನೀರನ್ನ ಒಂದು ಗ್ಲಾಸ್ ಬಿಸಿ ನೀರನ್ನ ತೊಗೊಂಡ್ಬಿಟ್ಟು ಬಿಸಿ ನೀರನ್ನ ಕುಡೀರಿ. ಕೂತು ನಿಧಾನಕ್ಕೆ ಒಂದು ಗ್ಲಾಸ್ ಬೆಳಗ್ಗೆ ಒಂದು ಸ್ವಲ್ಪ ಒಂದು 10 ನಿಮಿಷ ಬೇಗ ಇದ್ದರೆ ಸಾಕು. 10 ನಿಮಿಷ ಬೇಗ ಇದ್ಬಿಟ್ಟು ಈ ಒಂದು ಗ್ಲಾಸ್ ಬಿಸಿ ನೀರನ್ನ ತೊಗೊಂಡು ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ನೀರನ್ನ ಕುಡೀರಿ. ಅದಾದ ನಂತರ ನಾವಿಲ್ಲಿ ಒಂದು ಅರ್ಧ ಗಂಟೆ ಏನು ಕಾಫಿ ಗೀಫಿ ಏನು ಕುಡಿಬೇಡಿ. ಅದಾದ ನಂತರ ಒಂದು ಅರ್ಧ ಗಂಟೆ ಕಾಫಿ ಏನಾರ ಮಾಡ್ಕೊಳ್ಳಿ. ಅದು ಮುಗಿದ ತಕ್ಷಣ ಟಿಫನ್ ಆದ ತಕ್ಷಣ, ಟಿಫನ್ ಆದಮೇಲೂ ಒಂದು ಗ್ಲಾಸ್ನ ನೀರು ತೊಗೊಳ್ಳಿ. ಇದೇ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ನ ನೀರು ಕುಡೀರಿ. ಮಧ್ಯ ಮಧ್ಯದಲ್ಲಿ ಊಟದಲ್ಲಾಗಲಿ ಟಿಫನ್ ಮಾಡುವಾಗಲೇ ಆಗಲಿ ಮಧ್ಯ ಮಧ್ಯದಲ್ಲಿ ನೀರನ್ನ ಕುಡಿಬೇಡಿ. ಆ ಥರ ನೀರು ಕುಡಿಯೋದ್ರಿಂದನ ನಮಗೆ ಊಟ ಚೆನ್ನಾಗಿ ಇದಾಗೋದಿಲ್ಲ, ಜೀರ್ಣ ಆಗೋದಿಲ್ಲ. ಹಾಗಾಗಿ ಊಟ ಆದ ನಂತರ ನೀವು ನೀರನ್ನ ಕುಡೀರಿ. ನಮಗೆ ಅಭ್ಯಾಸ ಆಗಿಬಿಟ್ಟಿದೆ, ಏನು ಮಾಡೋದು ಅಂತಂದಾಗ ಏನಿಲ್ಲ, ಒಂದೆರಡು ದಿವಸ ಕಂಟ್ರೋಲ್ ಮಾಡ್ಕೊಳ್ಳಿ. ಒಂದೊಂದು ಸಿಪ್ಪು ಕುಡೀರಿ, ಜಾಸ್ತಿ ಕುಡಿಬೇಡಿ. ಮಧ್ಯೆ ಮಧ್ಯದಲ್ಲಿ ಊಟ ಆದ ನಂತರ ಒಂದು ಗ್ಲಾಸ್ ನೀರನ್ನ, ಬಿಸಿ ನೀರನ್ನ ಕುಡೀರಿ, ಕಡಿಮೆ ಆಗುತ್ತೆ. ಬೆಳಗ್ಗೆ ಟಿಫನ್ ಆದರೂ ಅದೇ, ಮಧ್ಯಾಹ್ನ ಊಟ ಆದರೂ ಓಕೆ, ಯಾವ ಟೈಮಲ್ಲಾದ್ರೂ ಅಷ್ಟೇ, ನೀಟಾಗಿ ಒಂದು ಗ್ಲಾಸ್ನ ನೀರನ್ನ ಕುಡೀರಿ. ಅದಾದ ನಂತರ ಸ್ನ್ಯಾಕ್ಸ್ ತಿಂದಾಗೂ ಅಷ್ಟೇ, ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ತಿಂದಾಗೂ ಅದೇ ಥರ ಮಾಡಿ. ಸಂಜೆ ಊಟ ಏನು ಮಾಡಿ, ಸಂಜೆ ಟೈಮಲ್ಲಿ ಮಲಗೋದು ಒಂದು 2ರಿಂದ 3 ಅವರ್ ಮುಂಚೆ ಐತಿ ನನಗೇನೆ ಊಟ ಮಾಡಿ. ಊಟ ಮಾಡಿ ಒಂದು ಗ್ಲಾಸ್ನ ನೀರನ್ನ ಕುಡೀರಿ, ಬಿಸಿ ನೀರನ್ನು. ತುಂಬ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ. ನಾವು ಸಣ್ಣ ಆಗೋಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ನಾವು ಗ್ಯಾಸ್ಟ್ರಿಕ್ ಇರೋದ್ರಿಂದ ಅಷ್ಟೇ ಸಣ್ಣ ಆಗೋದು, ಬೇರೆ ಏನಿಲ್ಲ. ಎಲ್ಲರಿಗೂ ಆಲ್ಮೋಸ್ಟು ಎಲ್ಲರಿಗೂ ಗ್ಯಾಸ್ಟ್ರಿಕ್ ಇದ್ದೇ ಇರುತ್ತೆ. ಮನುಷ್ಯ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇರುತ್ತೆ. ಆ ಗ್ಯಾಸ್ಟ್ರಿಕ್ಕಿಂದನೇ ಅರ್ಧ ದಪ್ಪ ಆಗೋದು ಆಗುತ್ತೆ. ಅದರಿಂದ ಈ ಥರ ಮಾಡ್ಕೊಳ್ಳಿ. ಅದಾದ ನಂತರ ನಾವಿಲ್ಲಿ ನಾನ್ ವೆಜ್ ಏನಾದ್ರು ತಿನ್ನೋರು, ಈಗ ನಾವು ನಾನ್ ವೆಜ್ ತಿಂತೀವಿ ಹೆಂಗೆ ಆ ಥರ ಇದು ಮಾಡಿದಾಗ ಅವಾಗೂ ಅಷ್ಟೇನೆ ನಾವು ನಾನ್ ವೆಜ್ ತಿಂದಾಗ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನ್ ವೆಜ್ ಊಟ ಮುಗಿಸಾದ ನಂತರ ಒಂದು ಗ್ಲಾಸ್ ನೀರು ಕುಡೀರಿ. ನಾನ್ ವೆಜ್ ಊಟ ಮುಗಿಸ್ ನಂತರ ಮತ್ತೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ಒಂದು ಗ್ಲಾಸ್ ನೀರು ಕುಡೀರಿ. ನೀರು ಕುಡಿದಾಗ ನೀಟಾಗಿ ನಮಗೆ ಜೀರ್ಣ ಆಗುತ್ತೆ, ಫ್ರೆಶ್ನೆಸ್ ಸಹ ಸಿಗುತ್ತೆ, ತುಂಬ ಎನರ್ಜಿಯಾಗೂ ಸಹ ಇರ್ಬೋದು. ಬಿಸಿ ನೀರು ಕುಡಿಯೋದ್ರಿಂದ ತುಂಬ ಎಲ್ಪ್ ಇದೆ. ಇದು ಯಾವುದೇ ರೀತಿಯಾಗೂ ಸಹ ಇದರಲ್ಲಿ ಯಾವುದೇ ರೀತಿಯಿಂದ ಇದರಲ್ಲಿ ಹೀಟ್ ಆಗೋದು, ಒಬ್ರು ಹೇಳ್ತಾ ಇರ್ತಾರೆ ಬಿಸಿ ನೀರು ಜಾಸ್ತಿ ಕುಡಿತೀಯ ಹೀಟ್ ಆಗುತ್ತೆ, ಆ ಥರ ಕುಡಿಬೇಡ ಅಂತ. ಆ ಥರ ಏನಾಗಲ್ಲ. ಬಿಸಿ ನೀರು ಕುಡಿಯೋದ್ರಿಂದ ತುಂಬ ಎಲ್ಪ್ ಆಗುತ್ತೆ, ಶೀತ ಕಡಿಮೆ ಆಗುತ್ತೆ ನಮಗೆ, ತಲೆಭಾರ ಇದ್ದರೆ ತಲೆಭಾರ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು 15 ದಿವಸದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅದರ ನಡುವೆಯಲ್ಲಿ ನೀವೇನು ಮಾಡಿ, ನೀವು ಊಟ ಏನು ಟಿಫನ್ನೇ ಆಗಲಿ ಊಟನೇ ಆಗಲಿ ಏನು ತಿಂತೀರಾ ಅದಕ್ಕಿಂತ ಮುಂಚೆ ನೀವೇನು ಮಾಡಿ, ಒಂದು ಹಾಫ್ ಆನ್ ಅವರಿಗೆ ಒಂದು ಸರಿ ಊಟ ಏನು ತಿಂತೀರಾ ಒಂದೆರಡು ತುತ್ತು ನಾನು ತಿಂತೀನಿ ಅನ್ನೋದಕ್ಕಿಂತ ಮುಂಚೆನೇ ಊಟನ ಸ್ಟಾಪ್ ಮಾಡ್ಕೊಳ್ಳಿ. ಅಷ್ಟನ್ನು ಜಾಸ್ತಿ ತಿನ್ನೋಕ್ಕೋಗ್ಬೇಡಿ. ಫುಲ್ ಹೊಟ್ಟೆ ಫುಲ್ಲಾಗಿ ತಿಂದ್ಬಿಟ್ಟೆ ನಾನು, ತುಂಬ ಚೆನ್ನಾಗಿತ್ತು ಇವತ್ತಿನ ಅಡುಗೆ, ತುಂಬ ಚೆನ್ನಾಗಿತ್ತು ಇವತ್ತಿನ ತಿಂಡಿ, ಅಥವಾ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿತ್ತು, ಹೊಟ್ಟೆ ತುಂಬ ತಿಂದ್ಬಿಟ್ಟೆ, ಆ ಥರ ಅಂತೂ ಮಾಡಲೇಬೇಡಿ. ಒಂದೆರಡು ತುತ್ತು ತಿಂತೀನಿ ಅನ್ನೋವಾಗಲೇ ಕೈ ಬಿಟ್ಬಿಡಿ. ಅದು ಬಿಟ್ಬಿಟ್ಟು ಬೇರೆ ಯಾವುದಾದ್ರೂ ತಿನ್ನಿ, ಏನಾದರೂ ನಿಮಗೇನು ಇಷ್ಟ ಆಗುತ್ತೋ ಅದೆಲ್ಲ ತಿನ್ನಿ, ಏನೂ ತೊಂದರೆ ಆಗಲಿಲ್ಲ. ಅದರಿಂದ ಆ ಥರ ಮಾಡ್ಕೊಂಡು ಬಂದು ಈ ಥರ ಗ್ಲಾಸಲ್ಲಿ ಡೈಲಿ ನೀವು ಮಿಸ್ ಮಾಡ್ದೇನೆ ಈ ಥರ ಗ್ಲಾಸಲ್ಲಿ ಡೈಲಿ ಒಂದೊಂದು ಬೆಳಗ್ಗೆ ಸಂಜೆ ಮಧ್ಯಾಹ್ನ, ಬೆಳಗ್ಗೆ ಸಂಜೆ ಮಧ್ಯಾಹ್ನ ಬಿಸಿ ನೀರು ನಮಗೆ ಎಷ್ಟು ಆಗುತ್ತೋ ಆ ಥರ ಬಿಸಿ ನೀರನ್ನ ಕುಡಿತಾ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಕೇವಲ ಒಂದು 15 ದಿವಸದಲ್ಲೇ ಗೊತ್ತಾಗುತ್ತೆ. 15ರಿಂದ ಒಂದು ತಿಂಗಳೊಳಗೆ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗುತ್ತೆ.
ಈ ಥರ ಮಾಡ್ತಾ ಬನ್ನಿ. ಆಮೇಲೆ ಈ ಬಿಸಿನೀರು ಅಭ್ಯಾಸ ಆದರೆ ನಮಗೆ ತಣ್ಣೀರು ಕುಡಿಬೇಕು ಅಂತ ಅನಿಸಲ್ಲ. ಬಿಸಿನೀರು ಕುಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ಹೋದರೆ ಯಾವ ಡಾಕ್ಟ್ರನ್ನ ಕೇಳಿ ಇದೇನೇ ಹೇಳೋದು, ಬೇರೆ ಆ ಥರ ಬಿಡಿ, ಈ ಥರ ಬಿಡಿ, ಅದನ್ನ ತಿನ್ನಬೇಡಿ ಯಾರೂ ಹೇಳಲ್ಲ. ಬರೀ ಬಿಸಿನೀರು ಕುಡಿದ್ರೆ ಸಾಕು ಅಲ್ವಾ? ನನ್ನ ಈಸಿ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋ ಸಂಪೂರ್ಣ ನೋಡಿ, ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಒಂದು ಒಳ್ಳೆ ಕಮೆಂಟ್ ಕೊಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.